Congratulations to the entire team. I think ಪ್ರತಿಯೊಂದು ಫ್ರೇಮನ್ನು ತುಂಬ ಬ್ಯೂಟಿಫುಲ್ ಇದೆ. ಒಂದು ಟ್ರಾವೆಲಿಂಗ್ ಸಬ್ಜೆಕ್ಟು ಪ್ಲಸ್ ಒಂದು ಸೆಂಟಿಮೆಂಟು ಎಲ್ಲ ಒಂದು ಕಂಪ್ಲೀಟ್ ಪ್ಯಾಕೇಜ್ ಇರುವಂಥ ಒಂದು cinema. And I think making wise ultimate job, re recording ಆಗಿರ್ಬೋದು ಆ್ಯಂಡ್ ಪರ್ಫಾರ್ಮೆನ್ಸಸ್ ಆಗಿರ್ಬೋದು, ದೀಪಿಕಾ ದಾಸ್ ಅವರು ಆಗಿರ್ಬೋದು ಆ್ಯಂಡ್ ಪಾರು ಹಾಗೆ ಮಾಡಿರೋ ಹೊಸಬ್ರು, ಸೊ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ I think ಒಂದು ಸೆಂಟಿಮೆಂಟು ಇದೆ ಈ ಸಿನಿಮಾನಲ್ಲಿ ಆ್ಯಂಡ್ ಒಂದು ಕುತೂಹಲ ಇದೆ ಏನಾಗುತ್ತೆ ಸೆಕೆಂಡ್ ಹಾಫಲ್ಲಿ. ಬರೀ ಟ್ರಾವೆಲಿಂಗ್ ಇಲ್ಲ, ಸೊ ಆ ಟ್ರಾವೆಲಲ್ಲಿ ಏನೇನು ಆಗುತ್ತೆ, ಸೊ ಕ್ಲೈಮ್ಯಾಕ್ಸಲ್ಲಿ ಏನು ಯಾವ ಥರ ಏನೇನು ಟ್ವಿಸ್ಟ್ಗಳಿದ್ದಾವೆ. ಸೊ I think ಒಂದು ವಂಡರ್ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತಲೇ ಹೇಳ್ಬೋದು. So wishing the team all the very best. ಎಲ್ಲ ಒಳ್ಳೇದಾಗಲಿ. ಸಿನಿಮಾನ ನೋಡಿ, ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಕನ್ನಡ ಸಿನಿಮಾ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ದಾರೆ. So please do support and ಈ ಸಿನಿಮಾ ನೋಡಿ. I think ಒಂದು ರಿಫ್ರೆಶಿಂಗ್ ಫೀಲ್ ಇದೆ ಒಂದು ಸಿನಿಮಾಲಿ. ಸ್ಟಾರ್ಟ್ ಟು ಫಿನಿಶ್ I think ಒಂದು ಕಂಪ್ಲೀಟ್ ರಿಫ್ರೆಶಿಂಗ್, ಕಣ್ಣಿಗೆ ತಂಪು ಮಾಡೋಂಥ ಒಂದು subject. And hats off to the cameraman and re recording ಪ್ರತಿಯೊಂದೂ I think they done a great job. All the best. Thank you.
ಎಲ್ಲರಿಗೂ ನಮಸ್ಕಾರ. ಸೊ #paru Parvathy ಇವತ್ತು ರಿಲೀಸ್ ಆಗಿದೆ. ಸೊ ನಾನು ಸ್ವಲ್ಪ ಬಂದಿದ್ದು ತುಂಬ ಲೇಟ್ ಆಯಿತು ಆ್ಯಂಡ್ ನಂಗೆ ಇಡೀ ಸಿನಿಮಾ ನೋಡೋಕ್ಕಾಗಿಲ್ಲ. ಬಟ್ ಟ್ರೈಲರ್ ನೋಡಿದ್ದೀನಿ. ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ನ ಕ್ರಿಯೇಟ್ ಮಾಡಿರುವಂಥ ಸಿನಿಮಾ. ನಾನು ಎಷ್ಟು ನೋಡಿದ್ದೀನೋ ಅದರಲ್ಲಿ ದೀಪಿಕಾ ದಾಸ್ ಅವರು ತುಂಬ ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಒಂದು ಒಳ್ಳೆ ಒಂದು ಟ್ರಾವೆಲರ್ ಯಾವ ರೀತಿ ಇರ್ತಾರೋ ಆ ಪಾತ್ರನ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಆ್ಯಂಡ್ ಆಲ್ಸೋ ಪಾರು ಪಾತ್ರ ಯಾರು ಮಾಡಿದಾರೋ ಆ ಮೇಡಮ್ ಕೂಡ ಅವರು ತುಂಬ ಚೆನ್ನಾಗಿ ನಟಿಸಿದ್ದಾರೆ ಈ ಸಿನಿಮಾದಲ್ಲಿ. ಸೊ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ the best. So ಬನ್ನಿ, ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾನ ನೋಡಿ ಆ್ಯಂಡ್ ಆಶೀರ್ವದಿಸಿ. Thank you.
#paru Parvathy ನಿಜವಾಗ್ಲೂ ಒಂದು ರಿಫ್ರೆಶಿಂಗ್, ರಿಜ್ಯುನೇಟಿಂಗ್, ತುಂಬ ಒಂದು ಸಿಹಿಯಾದ ಅನುಭವ. I think ಪ್ರತಿಯೊಬ್ಬ ಹೆಣ್ಣಿಗೂ ಚಿಕ್ಕ ವಯಸ್ಸಿಂದ ಹಿಡಿದು ವಯಸ್ಸಾಗೋವರೆಗೂ ಒಂದು ಸೋಲೋ ಟ್ರಿಪ್ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು, ಲೈಫ್ನ ಟ್ರೂತ್ ಏನಿದೆ ಅದನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ಕನಸು ಇದ್ದೇ ಇರುತ್ತೆ. ಇದ್ರ ಜೊತೆಗೆ ಒಂದು ಸಣ್ಣ ಕಥೆಯನ್ನು ಇಟ್ಕೊಂಡು ತುಂಬ ಎಲ್ಲೂ ಮೈಂಡಿಗೆ ಎಲ್ಲೂ ಸ್ಟ್ರೆಸ್ ಆಗದೆ ತುಂಬ ಖುಷಿ ಖುಷಿಯಾಗಿ ಈ ಚಿತ್ರನ ಮಾಡಿದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ. And my favourite Deepika Das, I really loved her. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪಾರು ಕ್ಯಾರೆಕ್ಟರ್ ಮಾಡಿರೋರಾಗಿರ್ಬಹುದು, ಎಲ್ಲ ನಟರು, and beautiful music, wonderful cinematography, beautiful story and direction. All the best to everybody. ನಮಸ್ಕಾರ, thank you.
ಮೊದಲದಾಗಿ ಎಲ್ಲರಿಗೂ ನಮಸ್ಕಾರ. ಇವಾಗಷ್ಟೇ paru Parvathy ಸಿನಿಮಾ ನೋಡಿದ್ವಿ. ಏನು ಹೇಳೋದು, ಬ್ಯೂಟಿಫುಲ್, ಒಂದು ವರ್ಡಲ್ಲಿ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಸಿನಿಮಾಟೋಗ್ರಫಿ ಆಗಿರಲಿ, ದೀಪಿಕಾ ದಾಸ್ ಅವರ ಆ್ಯಕ್ಟಿಂಗ್ ಆಗಿರಲಿ, ಎಲ್ಲ ಸೀನ್ಗಳಲ್ಲೂ ನನಗೆ ವಾವ್ ಅಂತ ಅನಿಸ್ತು. ಆ್ಯಂಡ್ ತುಂಬ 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 ಫ್ರೆಶ್ ಮೂವಿ. ತುಂಬ ದಿನಗಳು ಬಿಟ್ಟು ಈ ಥರದೊಂದು ಫ್ರೆಶ್ ಮೂವಿನ ನೋಡ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನಿಲ್ಲಿ ಅವ್ರಿಗೆ ಆ್ಯಡ್ ಆನ್ ಮಾಡಿ ಹೇಳಬೇಕು ಅಂದರೆ, ನನಗೆ ಸಿನಿಮಾಟೋಗ್ರಫಿ ಫಸ್ಟ್ ಆಫ್ ಆಲ್ ತುಂಬಾ ಇಷ್ಟ ಆಯಿತು. ಲೊಕೇಶನ್ಸ್ ಆಗಿರಲಿ ಅಥವಾ ತೋರಿಸಿರುವಂಥ ಫ್ರೇಮ್ಸ್ ಆಗಿರಲಿ. ಆ್ಯಂಡ್ ಆಬ್ವಿಯಸ್ಲಿ ದೀಪಿಕಾ ದಾಸ್ ಅವರ ಪರ್ಫಾರ್ಮೆನ್ಸ್, ಫೈಟ್ ಮಾಡಿದ್ದಾರೆ, ಬೇರೆ ಬೇರೆ ಅಡ್ವೆಂಚರಸ್ ಸೀನ್ಸ್ ಮಾಡಿದ್ದಾರೆ. ಅಷ್ಟೊಂದು ಈಸಿ ಇಲ್ಲ ಒಂದು ಹೆಣ್ಣಾಗಿ ಅದನ್ನು ಮಾಡೋದಕ್ಕೆ. ತುಂಬ ಅದೊಂದು ಮೋಟಿವೇಟ್ ಆಗುತ್ತೆ ನಮಗೂ ಕೂಡ. ಆ್ಯಂಡ್ ಪಾರು ಕ್ಯಾರೆಕ್ಟರ್ ಮಾಡಿರುವಂಥ ಮ್ಯಾಮ್ ಆಗಲಿ, ಥ್ರೂ ಔಟ್ ಸಿನಿಮಾ ಒಂದು ನಮ್ಮನ್ನ ಗ್ರಿಪ್ಪಲ್ಲಿ ಇಟ್ಕೊಂಡ್ರು.
ಪೇರ್
ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಕೂಡ, ಅವರ ಹೆಸರು ಮಿಥುನ್ ಅಂತ ಕ್ಯಾರೆಕ್ಟರ್ ಹೆಸರು, ಅವ್ರದ್ದು ಚೆನ್ನಾಗಿತ್ತು.
ಹೆಸರು ಮಿಥುನ್ ಅಂತ ಕ್ಯಾರೆಕ್ಟರ್ ಅವರು ಸಖತ್ತಾಗಿ ಮಾಡಿದ್ದಾರೆ.
ಆ್ಯಂಡ್ ಮ್ಯೂಸಿಕ್ ಎಲ್ಲದೂ ಚೆನ್ನಾಗಿತ್ತು. ಎಲ್ಲರೂ ಬಂದು ಸಿನಿಮಾನ ನೋಡಿ ಥಿಯೇಟರಲ್ಲಿ. ರೋಹಿತ್ ಸರ್ ಡೈರೆಕ್ಟರ್ಗೆ ಹಾಗೂ ಎಂಟೈರ್ ಟೀಮ್, ಪ್ರೊಡ್ಯೂಸರ್ಸ್ ಎಲ್ಲರಿಗೂ all the best ನಮ್ಮ ಕಡೆಯಿಂದ.
All the best.
Thank you. Thank you.
ನಮಸ್ಕಾರ. paru Parvathy ಈಗ ತಾನೇ ನೋಡ್ಕೊಂಡು ಹೊರ ಬಂದ್ವಿ. ತುಂಬ ಮನಸ್ಸಿಗೊಂದು ತುಂಬ ಚಂದನೆಯ ಸಿನಿಮಾ ನೋಡಿದ ಅನುಭವ. ಬೆಂಗಳೂರಿಂದ ಕಂಪ್ಲೀಟ್ ನಾರ್ತ್ ಇಂಡಿಯಾ ಒಂದು ಜರ್ನಿ ತೋರಿಸಿದ್ದಾರೆ. ಆ ಜರ್ನಿ ಮಧ್ಯೆ ನಡೆಯುವಂಥ ವಿಷಯಗಳು, ಫ್ಯಾಮಿಲಿ ವ್ಯಾಲ್ಯೂಸು, ಪ್ರತಿಯೊಬ್ಬ ಕಲಾವಿದರು, ದೀಪಿಕಾ ಆಗ್ಬೋದು, ಪೂನಮ್ ಮೇಡಮ್ ಆಗ್ಬೋದು, ಮತ್ತು ಫವಾಸ್, ಪ್ರತಿಯೊಂದು ಪಾತ್ರಗಳು ತುಂಬ ಮನಸ್ಸಿಗೆ ಹತ್ರ ಆಗುತ್ತೆ. ನೀವೆಲ್ಲರೂ ತುಂಬ ಖುಷಿ ಪಡ್ತೀರಾ. ತುಂಬ ಹ್ಯೂಮನ್ ವ್ಯಾಲ್ಯೂಸ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಒಂದು ಒಳ್ಳೆ ಜರ್ನಿ ಮತ್ತು ಟ್ರಾವೆಲ್ ಲವರ್ಸ್ಗೆಲ್ಲ ತುಂಬ ಖುಷಿ ಕೊಡುತ್ತೆ. ನೋಡಿ paru Parvathy. Good luck.
ಹೇಳಿ. Paru Parvathy Payal, ವಾವ್, ಎಂಥ ಒಂದು ಕಣ್ಣಿಗೆ ಹಬ್ಬ ಆಗುವಂಥ ಸಿನಿಮಾ. ಎಷ್ಟು ಚೆನ್ನಾಗಿತ್ತು. ನಮ್ಮ ಭಾರತ ದೇಶ ಎಷ್ಟು ಇಷ್ಟೊಂದು ಸುಂದರವಾಗಿದೆಯಾ ಅಂತ ಅನ್ನಿಸ್ತು. ಅವರು ಲೊಕೇಶನ್ ಆಯ್ಕೆ ಮಾಡ್ಕೊಂಡಿರ್ಬೋದಾ, ಅಥವಾ ಫೋಟೋಗ್ರಫಿ ಆಗಿರ್ಬೋದು, ಪಾತ್ರಧಾರಿಗಳಾಗಿರ್ಬೋದು, ಪಾತ್ರ ವಹಿಸಿದವರು, ಆ ಪಾರು ಪಾತ್ರ ಮಾಡ್ತವರು, ನಮ್ಮ ದೀಪಿಕಾ, ಎಲ್ಲರೂ ಎಲ್ಲರೂ ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂತಂದ್ರೆ ಇದೊಂದು ನಿಜವಾಗ್ಲೂ ಕನ್ನಡ ಫಿಲಮ್ ಇದು ಅಂತ ಅನ್ನಿಸ್ತು. ನನಗಂತೂ ಹಾಗನ್ನಿಸ್ತು. ಅಷ್ಟು ಚೆನ್ನಾಗಿ ಬಂದಿದ್ದಾರೆ. ನಾನು ನಿಮ್ಮಲ್ಲಿ ಕಳಕಳಿ ಬೇಡಿಕೆ ಏನು ಅಂತಂದ್ರೆ, ಪ್ರತಿಯೊಬ್ಬರು ಬಂದು ಈ ಸಿನಿಮಾ ನೋಡಿ ಅವಳಿಗೆ ಪ್ರೋತ್ಸಾಹಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಅಷ್ಟು ಚೆನ್ನಾಗಿದೆ, ಕಣ್ಣಿಗಂತೂ ಹಬ್ಬ ಇದು. ದಯವಿಟ್ಟು ನೋಡಿ, ದಯವಿಟ್ಟು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ. ನಮಸ್ಕಾರ.
Hashtag paru Parvathy ಒಂದು ಜರ್ನಿ, ಅದ್ಭುತವಾದ ಜರ್ನಿ, ತುಂಬ ಚೆನ್ನಾಗಿತ್ತು. ಸೆಂಟಿಮೆಂಟ್ ಇತ್ತು, ಹಾಡಿತ್ತು, ಫೈಟ್ ಇತ್ತು, ಒಂಥರ ಎಲ್ಲೂ ನೆಗೆಟಿವಿಟಿ ಇಲ್ಲದೆ ಇರುವಂಥ ಒಂದು ಜರ್ನಿಯಲ್ಲಿ ಯಾವ ರೀತಿ ಪ್ಯಾರೆಂಟ್ಸು ಬರೀ ಮಕ್ಕಳು ಬರೀ ಕೇಳಿದ್ರೆ ಸಾಲದು, ಕೂತ್ಕೊಂಡು ಮಾತಾಡಿ ಅವ್ರನ್ನ ಹೇಗೆ ಕನ್ಸೋಲ್ ಮಾಡಬೇಕು, ಹೇಗೆ ಒಂದು ಪರಿವಾರದ ಥರ ಇರಬೇಕು ಅನ್ನೋ ಒಂದು ಬ್ಯೂಟಿಫುಲ್ ಏನಂತಾರೆ ಥೀಮ್ ಜೊತೆಗೆ ಸ್ಟಾರ್ಟ್ ಆಗಿರುವಂಥ ಮೂವಿ ನಂಗಂತೂ ತುಂಬಾ ಖುಷಿ ಕೊಡ್ತು. ದೀಪು ಸೀರಿಯಲ್ಗಳಲ್ಲಿ ಭಾಳಷ್ಟು ಜನರ ಮನಸ್ಸನ್ನ ಗೆದ್ದಿದ್ದಾಳೆ, ಬಿಗ್ ಬಾಸಲ್ಲೂ ಗೆದ್ದಿದ್ದಾಳೆ. ಈಗ ಫಸ್ಟ್ ಟೈಮ್ ದೊಡ್ಡ ಪರದೆಯಲ್ಲಿ ಅಂದರೆ ಬೆಳ್ಳಿ ತೆರೆಯಲ್ಲಿ ಪಾದಾರ್ಪಣೆ ಮಾಡಿದ್ದಾಳೆ. And this is a beautiful journey for her. ತುಂಬ ಚೆನ್ನಾಗಿ ಕಾಣ್ತಾಳೆ, ತುಂಬ ಚೆನ್ನಾಗಿ ಅಭಿನಯಿಸಿದಾಳೆ, ಫೈಟ್ ಕೂಡ ಮಾಡಿದ್ದಾಳೆ. ನಂಗಂತೂ ತುಂಬ ಖುಷಿ ಕೊಡ್ತು. ಆಲ್ the best Deepu, ಒಳ್ಳೇದಾಗಲಿ ನಿಮಗೆ.
ಎಲ್ಲರಿಗೂ ನಮಸ್ಕಾರ. paru Parvathy ಒಂದು ಲೈಫ್ ಆಫ್ ಜರ್ನಿ ಅಂತಾನೆ ಹೇಳ್ಬೋದು. ಅದ್ಭುತವಾದ ಮೂವಿ. ಒಂದು ಎಕ್ಸ್ಪ್ರೆಷನ್ಸ್ ಅನ್ನ ಇಟ್ಕೊಂಡು ಆ ಒಂದು ಜರ್ನಿ ಹೋಗುತ್ತಲ್ಲ, it's a beautiful movie ಅನ್ನೋಕೆ ಎರಡು ಮಾತಿಲ್ಲ. ಸೊ ಎಡಿಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. ದೀಪಿಕಾ ದಾಸ್ ಅವರ ಆಕ್ಟಿಂಗ್ ಅಂತೂ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಅವ್ರ ಎಕ್ಸ್ಪ್ರೆಷನ್ಸ್ ನೋಡ್ತಾ ಇದ್ರೆ ಅದು ನಮ್ಗೆ ಫೀಲ್ ಆಗುತ್ತೆ. ಆ ಥರ ಒಂದು ಮೂವಿ, ಅದ್ಭುತವಾದ ಮೂವಿ. ಸೊ ಎಲ್ಲರೂ ಥಿಯೇಟ್ರಿಗೆ ಬನ್ನಿ ನೋಡಿ ಅಂತ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಹಾಯ್, ಎಲ್ರಿಗೂ ನಮಸ್ಕಾರ. paru Parvathy ಫ್ಯಾಂಟಾಸ್ಟಿಕ್ ಮೂವಿ ಅಂತಾನೆ ಹೇಳ್ಬೋದು. And Deepika looks fantastic, fit in fab in every frame ಅಂತ ಹೇಳ್ಬೋದು. ಫ್ರೇಮ್ ಟು ಫ್ರೇಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಒಂದು ಬ್ಯೂಟಿಫುಲ್ ಜರ್ನಿ ಕಾನ್ಸೆಪ್ಟ್ ಇದು. ಯೂಶಲಿ ಟ್ರಾವೆಲ್ ಮಾಡೋರಿಗೆ ಬಹಳ ಇಷ್ಟ ಆಗುವಂಥ ಸಿನಿಮಾ. ನಾನು ಕೂಡ ಟ್ರಾವೆಲ್ ಜಾಸ್ತಿ ಮಾಡ್ತೇನೆ. ಸೊ ನನಗೆ ತುಂಬ ಕನೆಕ್ಟ್ ಆಯಿತು, ಅಂದರೆ ಹೇಗಿರುತ್ತೆ ಅನ್ನೋದು ಆ ಟ್ರಾವೆಲ್. Hi.
Oh, hi.
Yeah.
Carry on, carry on. ನಾನು ಬರ್ತೀನಿ. I just get stand.
ಒಂದು ಬ್ಯೂಟಿಫುಲ್ ಜರ್ನಿನಲ್ಲಿ ಬರೀ ಜರ್ನಿ ಅಷ್ಟೇ ಅಲ್ಲ, ಸಿನಿಮಾದಲ್ಲಿ ಮ್ಯೂಸಿಕ್ ತುಂಬ ಚೆನ್ನಾಗಿದೆ ಆ್ಯಂಡ್ ವಿಜುವಲೈಸೇಷನ್ ಅಂತೂ ಎಕ್ಸ್ಟ್ರಾಡಿನರಿ. ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ. ಫ್ರೇಮ್ ಟು ಫ್ರೇಮ್ ಸಿನಿಮಾಟೋಗ್ರಫಿ ಅದ್ಭುತವಾಗಿದೆ ಆ್ಯಂಡ್ ಪ್ರತಿಯೊಂದು ಲೊಕೇಶನ್ಸ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಒಂದು ಯಂಗ್ ಲೇಡಿ ಒಂದು 50+ ಇಯರ್ಸ್ ಲೇಡಿ ಜೊತೆ ಟ್ರಾವೆಲ್ ಮಾಡಿದಾಗ ಹೇಗಿರುತ್ತೆ, ಆ ಟ್ರಾವೆಲ್ ಅಷ್ಟೇ ಅಲ್ಲ, ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಂದು 50+ ಇಯರ್ಸ್ ಆದಾಗ ಆ ಒಂದು ಆ್ಯನಿವರ್ಸರಿ ಅನ್ನೋದಕ್ಕೋಸ್ಕರ ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದು ತುಂಬ ಚೆನ್ನಾಗಿದೆ. ಆ್ಯಂಡ್ ಒಟ್ಟಾರೆ ದೀಪಿಕಾ ಅವ್ರ ಮೂವಿಗೆ ಆಲ್ the very best ಹೇಳಕ್ಕೆ ಇಷ್ಟಪಡ್ತೀನಿ. Jan 31 cinema all over Karnataka release ಆಗ್ತಿದೆ. Please do watch. ಏಕೆಂದರೆ ಅವರು ಬಟ್ ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಂತಂದರೆ ಒಂದೊಂದು ಎಕ್ಸ್ಪ್ರೆಷನ್ಸ್ ಕೂಡ ವಾವ್ ಅನ್ನೋ ಥರ ಇತ್ತು. ನಂಗೆ ತುಂಬ ಇಷ್ಟ ಆಯಿತು ಅವ್ರ ಪರ್ಫಾರ್ಮೆನ್ಸ್, ಅವ್ರ ಸ್ಕ್ರೀನ್ ಅಪೀರಿಯನ್ಸ್ ಆ್ಯಂಡ್ ಸ್ಟೋರಿ ಕೂಡ ತುಂಬ ಚೆನ್ನಾಗಿದೆ. ಒಂದು ಕಂಟೆಂಟ್ ಓರಿಯೆಂಟೆಡ್ ಮೂವಿ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಕೂಡ. So please do watch Jan 31 in your nearest theatres ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Oh, wow, it's so nice. Namaskara elrigu. So, so nice to have the queen of this film. Seriously. Illa, Deepika, I really have to say that tumba natural agi madidira. And moreover, she looks awesome. Tumbane I think ಈ ಸಬ್ಜೆಕ್ಟ್ಗೆ ಹೇಳ್ ಮಾಡಿಸ್ದಂಗೆ ನಿಮಗೆ ಈ ರೋಲ್. I think ನಿಮ್ಮ ಪರ್ಸ್ನಾಲಿಟಿಗೆ and the way you have presented yourself on screen is really nice. ತುಂಬ ಖುಷಿ ಆಯಿತು. ಆ್ಯಂಡ್ ಆಲ್ಸೋ ನಾನು ಟ್ರಾವೆಲರೇ, I an avid traveller. Solo trips ಎಲ್ಲ ತುಂಬ ಮಾಡಿದ್ದೀನಿ. I've gone to many places. So ಈ ಮೂವಿ ಹೇಗಿತ್ತು ಅಂದರೆ, ಒಂದು ನನಗೂ ಒಂದು ಜರ್ನಿಯಲ್ಲೇ ತಗೊಂಡು ಹೋದಂಗೆ ಅನಿಸ್ತು. ನಾನು ಈ ಮೂವಿ ಜೊತೆನೆ ಟ್ರಾವೆಲ್ ಮಾಡ್ದಂಗೆ ಒಂದು ಫೀಲ್ ಆಯಿತು. ಈ ಜರ್ನಿಯಲ್ಲಿ ಅವ್ರು ಹೇಳ್ದಾಗೆ ಏನೇನಾಗುತ್ತೆ, ಯಾವ್ಯಾವ ಥರ ಜನರು ನಮ್ಗೆ ಸಿಗ್ತಾರೆ, ಯಾವ್ಯಾವ ಥರ ಇಮೋಷನ್ಸ್ ನಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. I think travelling ಅಂತ ಯಾವುದು ಇದುವರೆಗೂ ಫಿಲಮ್ ಬಂದಿರಲಿಲ್ಲ. So this is one of those films in Kannada film industry which I am very glad. Thank you and hats off to entire team and lovely, lovely. Thank you, thank you. God bless you. ಈ ಟೀಮ್ಗೆ ಒಳ್ಳೇದಾಗ್ಲಿ. ನನ್ನ ಕಡೆಯಿಂದ ನಾನು ಯಾವ ರೀತಿ ಏನು ಸಪೋರ್ಟ್ ಮಾಡ್ಬೋದು, I do as much as I can.
Thank you, really
Thank you, thank you so much. Thanks, thanks.
Hi, ತುಂಬಾ ಚೆನ್ನಾಗಿದೆ ಫಿಲಮ್. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ. ಅಂಡ್ ಎಸ್ಪೆಷಲಿ ನಮ್ಮ ದೀಪಿಕಾ ಅಕ್ಕ ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಟ್ಟಿದ್ದಾರೆ. ಎಲ್ಲಾರ್ದು ಒಂದೊಂದು ಕ್ಯಾರೆಕ್ಟರ್ ಒಂದೊಂದ್ ತರ ಸಖತ್ತಾಗಿದೆ. ಟೋಟಲ್ ಕೊನೆವರೆಗೂ ನಿಮ್ಗೆ ಎಂಟರ್ಟೈನ್ಮೆಂಟ್ ಫುಲ್ ಇರುತ್ತೆ. ಅಂಡ್ ಇದನ್ನ ನೋಡಿದ್ಮೇಲೆ ಅಫ್ಕೋರ್ಸ್ ಟ್ರಿಪ್ ಹೋಗ್ಲೇಬೇಕು, solo trip. Of course 18+ ಆದ್ಮೇಲೆ ನಾನು ಟ್ರಿಪ್ ಹೋಗ್ತೀನಿ.
ಓಕೆ, ಅಷ್ಟೇ ರೆಕಮೆಂಡ್ ಮಾಡೋಕ್ಕಾಗೋದು. ಅದಕ್ಕಿಂತ ಹೇಳಿದ್ರೆ ಆಮೇಲೆ ಎಲ್ಲರೂ ಹುಡ್ಕೊಂಡು ಬರ್ತಾರೆ. Yeah,
Thank you.
bye, thank you so much.
Start ಮಾಡಿ.
ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಕರ್ನಾಟಕದ ರ್ಯಾಪರ್ ಆರಾ ಮಾತಾಡ್ತಾ ಇದ್ದೀನಿ.
MC Biju.
So ಈಗಷ್ಟೇ #paru Parvathy cinema ನೋಡ್ಕೊಂಡು ಬಂದ್ವಿ. Oh my god, mind blowing cinema. ಇವಾಗಿನ ಕಾಲದಲ್ಲಿ ನಿಮಗೆ ಇಡೀ ಭಾರತ ಕೂತಲ್ಲೇ ನೋಡ್ಬೇಕಂದ್ರೆ ಈ ಸಿನಿಮಾ ಬಂದ್ ನೋಡಿ. ಇದ್ರಲ್ಲಿ ಆರ್ ಹರಿ ಅವರ ಮ್ಯೂಸಿಕ್ ಡೈರೆಕ್ಷನ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ಹಾಡುಗಳು. ಅಂಡ್ ರೋಹಿತ್ ಕೀರ್ತಿ ಅವರ ಡೈರೆಕ್ಷನ್ ಅಲ್ಲಿ ಪ್ರತಿಯೊಂದು ಫ್ರೇಮ್ ಕೂಡ ಮೈಂಡ್ ಬ್ಲೋಯಿಂಗ್ ಆಗಿದೆ. ಅಂಡ್ ಮತ್ತೆ CK Kumar ಅವ್ರು ಕೂಡ, ಅವ್ರದ್ದು ಎಡಿಟಿಂಗ್ ಕೂಡ ತುಂಬಾ ಸಖತ್ತಾಗಿ ಇಷ್ಟ ಆಯ್ತು ನಮ್ಗೆ. ಸೊ ಯಾ, ಲೈಕ್ ತುಂಬಾ ಫ್ಯಾಕ್ಟರ್ಸ್ ಇದೆ ಈ ಸಿನಿಮಾ ಅಲ್ಲಿ. ನಾವ್ ಏನು ರಿವೀಲ್ ಮಾಡಲ್ಲ, because ಇದು ಮಸ್ಟ್ ವಾಚ್ ಸಿನಿಮಾ. ಎಲ್ರು ಥಿಯೇಟರ್ಸ್ಗೆ ಬಂದು ನೋಡ್ಬೇಕು.
ಅಂಡ್ ಯಾ, ಮರೀದಂಗೆ ನಿಮ್ಮ ಗರ್ಲ್ ಫ್ರೆಂಡ್ಸ್ಗೆ, ತಾಯಿಗೆ, ಹಾಗೆ ಫ್ರೆಂಡ್ಸ್ಗೆ, just friends, close friends, best friends ಇದೆಲ್ಲ ಕ್ಯಾಟಗರಿ, ಅದೆಲ್ಲರನ್ನೂ ಕರ್ಕೊಂಬಂದು ತೋರಿಸಿ, ಖುಷಿ ಬೀಳ್ತಾರೆ. ಎಲ್ಲ ಒಂದು ಹೆಣ್ಮಕ್ಳಿಗಾಗಿ ಮಾಡಿರೋ ಸಿನಿಮಾ, ಹೆಣ್ಮಕ್ಳನ್ನ ಪ್ರೀತಿಸೋ ಗಂಡಸರಿಗಾಗಿ ಮಾಡಿರೋ ಸಿನಿಮಾ. ದಯವಿಟ್ಟು ಬನ್ನಿ ನೋಡಿ. ನೋಡಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂತೀರ. ಪ್ಲೀಸ್.
Thank you.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Naveen Dwarakanath. Paru Parvathy mind blowing film. ನಾನು #ParuParvathy ಅಂತ ಯಾಕೆ ಅಂತ ಗೊತ್ತಾಗಿಲ್ಲ ನನಗೆ ಆ್ಯಕ್ಚುಲಿ. ಸೊ ಹ್ಯಾಶ್ ಟ್ಯಾಗ್ ಯೂಶಲಿ ಯಾಕಂದ್ರೆ ನಿಮಗೆ ಟ್ರಾವೆಲ್ ಬಗ್ಗೆ ಇರುತ್ತೆ. So travel is completely beautiful ಆಗಿ ತುಂಬ ಚೆನ್ನಾಗಿ ಬಂದಿದೆ. ಟ್ರಾವೆಲ್ ಅಂದರೆ ಏನಾಗುತ್ತೆ, ತುಂಬ ಎಮೋಷನ್ಸ್ ಇರುತ್ತೆ, ತುಂಬ ಜರ್ನಿ ಇರುತ್ತೆ. At the same time each and every point ತುಂಬ ಕಡೆ ಅಳಿಸುತ್ತೆ ಆ್ಯಕ್ಚುಲಿ. ನನಗೆ ಆನೆಸ್ಟಾಗಿ ಹೇಳಬೇಕು ಅಂದರೆ ಆ ಚೇಟಾ ಪಾತ್ರ ಮಾಡಿದವರಾಗಲಿ, ನಮ್ಮ ಇವರು ಎಲ್ಲ ಪಾತ್ರಗಳು, in fact all the characters, Deepika ಅವರಾಗಲಿ, ಫವಾಜ್ ಆಗಲಿ, ಮತ್ತು ಮೇಡಮ್ ಪೂನಮ್ ಮೇಡಮ್ ಆಗಲಿ, ಎಲ್ಲರೂ ಒಂದು ನಮ್ಮಲ್ಲಿ ನಾವೇ ನೋಡ್ಕೊಳ್ಳೋ ಥರ ಒಂದು ಅನಿಸ್ತು ಆ್ಯಕ್ಚುಲಿ. ಅಂದರೆ ಹೆಂಗೆ ಹೆಂಗೆ ಇರಬೇಕಾಗತ್ತೆ, ಫ್ಯೂಚರಲ್ಲಿ ಹೆಂಗಿರ್ಬೇಕಾಗತ್ತೆ, ಪೇರೆಂಟ್ಸ್ ಹೆಂಗೆ ರೆಸ್ಪೆಕ್ಟ್ ಮಾಡೋಕ್ಕಾಗತ್ತೆ, lot of aspects are there. I really like the director, the way every point of action ತುಂಬ ಡೀಟೇಲಿಂಗ್ ಮಾಡಿದ್ದಾರೆ. ಅದು ಬೆಸ್ಟ್ ಪಾರ್ಟ್. ಮ್ಯೂಸಿಕ್ ತುಂಬ ಚೆನ್ನಾಗಿದೆ and at same time choreography ಆಗಲಿ, ನಮ್ಮ ಮತ್ತೆ ಕಂಪ್ಲೀಟ್ ಪ್ಯಾಟರ್ನ್ ಆಫ್ ಕಲರಿಂಗ್ ಇದೆಯಲ್ಲ, DI ಆಗಲಿ, ಬ್ಯೂಟಿಫುಲ್ ಆಗಿ ತೊಗೊಂಡೋಗಿದ್ದಾರೆ. I wish the team entire great luck. In fact, all the best Paru Parvathy. Thank you so much.
Hi, ಎಲ್ಲರಿಗೂ ನಮಸ್ಕಾರ. ಸೊ ನಾನು paru Parvathy ನೋಡಿದೆ, ನಂಗೆ ತುಂಬ ಖುಷಿ ಆಯಿತು. Love your acting as usual, very simple, subtle and very strong, independent, bold. ತುಂಬ ಖುಷಿ ಆಯಿತು. ಆ್ಯಂಡ್ ಓವರ್ ಆಲ್ ಎಲ್ಲರದ್ದು ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಇಡೀ ಮೂವಿನ ಕ್ಯಾರಿ ಮಾಡ್ಕೊಂಡ್ ಬಂದಿದ್ದೀರಾ. ಆಫ್ಟರ್ ಅ ಲಾಂಗ್ ಟೈಮ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಫೀಮೇಲ್ ಸೆಂಟ್ರಿಕ್ ಮೂವಿ ಬಂದಿರೋದು. ಇಬ್ರು ಫೀಮೇಲ್ ಕೂಡ ಕ್ಯಾರಿ ಮಾಡಿದ್ದಾರೆ. I love it. ಇಂಥ ಮೂವಿಗಳು ಇನ್ನಷ್ಟು ನೋಡಬೇಕು, ನಿಮಗೆ ಸಕ್ಸಸ್ ಸಿಗಬೇಕು. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಈ ಮೂವಿನ ನೋಡಿ ಎಲ್ಲರೂ ಕೂಡ. ಆ್ಯಂಡ್ ನೀವು ನೋಡಿದಾಗ ಎಲ್ಲರೂ ಟ್ರ್ಯಾಕ್ ಮಾಡಿ, ನಾನು ಕೂಡ ರೀಶೇರ್ ಮಾಡ್ತೀನಿ, because ನಂಗೆ ತುಂಬ ಖುಷಿ ಆಗಿದೆ. ಆ ಸ್ಟೋರಿ ತುಂಬ ಥ್ರಿಲ್ಲಿಂಗ್ ಆಗಿದೆ. I love it, looking beautiful.
ಮಾತಾಡ ಆಯ್ತು ಅವರು ಪಾಪ.
Paru Parvathy ಒಂದು ಒಳ್ಳೆ ಬ್ಯೂಟಿಫುಲ್ ಜರ್ನಿ ಫಿಲಮ್ ಅಂತ ಹೇಳ್ಬೋದು. ಕನ್ನಡದಲ್ಲಿ ಇಲ್ಲಿವರೆಗೂ ಒಂದು ಜರ್ನಿ ಸಿನಿಮಾ ಅಂತ ಬಂದ್ರೆ, I think this is one of the best films ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಇದೆ. ತುಂಬಾ ಚೆನ್ನಾಗಿ ವಿಜುವಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲೂ ಬೋರ್ ಆಗಲ್ಲ, ಜರ್ನಿ ಮೂವ್ ಆಗ್ತಾ ಇರತ್ತೆ. ಎಲ್ಲಾ ಪಾತ್ರಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪಾರ್ವತಿನವರು ತುಂಬಾ ಮುದ್ ಮುದ್ದಾಗಿ ಕಾಣಿಸ್ತಾರೆ. ಅವ್ರಿಗಿಂತ ತುಂಬಾ ಚೆನ್ನಾಗಿ ಸಿನಿಮಾ ಕಾಣಿಸೋದ್ರೆ ಪಾಯಲ್ ಅವರು. ಸೊ ಪಾಯಲ್ ಅನ್ನೋ ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂತೀರಾ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಕುಟುಂಬ ಸಮೇತ ಕುತ್ಕೊಂಡು ನೋಡುವಂಥ ಸಿನಿಮಾ. ಎಲ್ಲರೂ ಬರ್ಬೋದು, ಎಂಜಾಯ್ ಮಾಡ್ಬೋದು. ಸಿನಿಮಾ ತೋರ್ಸ್ಕೊಂಡು ಹೋಗುತ್ತೆ, ಎಲ್ಲೂ ಬೋರ್ ಹೊಡ್ಸಲ್ಲ. So please come watch the film. ಒಂದು ಇಂಟರ್ನ್ಯಾಷನಲ್ ಫಿಲಮ್ ಫೀಲ್ ಇದೆ ಸಿನಿಮಾಗೆ. So I think we have to encourage this film and ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಬೇಕು. Thank you.
Thank you, thank you so much.
ಹಾ, ಓಕೆ, ಎಲ್ರಿಗೂ ನಮಸ್ಕಾರ. ಜೋಶಲ್ಲಿ ಹೇಳ್ತಾ ಇದ್ದೀನಿ because ನನ್ನ ಕ್ಲೋಸ್ ಫ್ರೆಂಡು ದೀಪು ಅದ್ಭುತವಾದಂಥ ಎಫರ್ಟು. ಆಫ್ಟರ್ ಲಾಂಗ್ ಟೈಮ್ ಕನ್ನಡಕ್ಕೆ ಒಂದು ಅದ್ಭುತವಾದಂಥ ಟ್ರಾವೆಲ್ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. Not in terms of production value ಅಥವಾ ಆ ಥರ ಹೇಳ್ತಾ ಇಲ್ಲ, ಒಂದು ಫೀಲಿಂಗಲ್ಲಿ, ಒಂದು ಎಮೋಷನಲ್ಲಿ ಹಾಗೂ ಪರ್ಫಾರ್ಮೆನ್ಸ್ ವೈಸ್ ನಾನು ದೀಪು ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ ಅಂತ ಫಸ್ಟ್ ಟೈಮ್ ನೋಡಿದ್ದೆ. I am so happy for ಅವಳ ಹಾರ್ಡ್ ವರ್ಕ್. ಇವತ್ತು it is giving the fruit. Congratulations entire ಟೀಮ್ಗೆ, ಡೈರೆಕ್ಟರ್ಗೆ, ಎಸ್ಪೆಷಲಿ DOP. ನಾನು I want to thank him because ನಿಜವಾಗ್ಲೂ ಕನ್ನಡ ಸಿನಿಮಾ ಇಷ್ಟು ರಿಚ್ ಆಗಿ ತೋರಿಸಿದ್ದಾರೆ. ಭಾಳ ಭಾಳ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ. Especially Deepu, amazing job, so proud of you. Cinema ನೋಡಿ, ಮಿಸ್ ಮಾಡದೆ ಸಪೋರ್ಟ್ ಮಾಡಿ. ಈ ಒಂದು ತಂಡ ಗೆದ್ರೆ ಇನ್ನೂ 10 ಸಿನಿಮಾ ಮಾಡ್ತಾರೆ. ಅವ್ರಿಗೆ ಆ ಒಂದು ಸಪೋರ್ಟ್ ಬೇಕಾಗಿದೆ. ನಿಮ್ಮ ಶೇರ್ಸು, ನಿಮ್ಮ ಲೈಕ್ಸು, what ever social ಮೀಡಿಯಾದಲ್ಲಿ ಶೇರ್ ಮಾಡಿ. ಈ ಒಂದು ಸಿನಿಮಾಗೆ ಪ್ರೀತಿ ಕೊಡಿ, ಗೆಲ್ಸಿ ಅಂತ ಕೇಳ್ಕೊತೀನಿ. ಪೇಡ್ ರಿವ್ಯೂ ಅಲ್ಲ, whatever, I don't care, but honest ಆಗಿ ಒಬ್ಬ ಫ್ರೆಂಡ್ ಆಗಿ, ಒಬ್ಬ ಕನ್ನಡ ಸಿನಿಮಾ ಲವರ್ ಆಗಿ ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಮಿಸ್ ಮಾಡದೆ ಸಪೋರ್ಟ್ ಮಾಡಿ ಟೀಮ್ಗೆ. All the best.
ನಮಸ್ಕಾರ ಎಲ್ರಿಗೂ. #ParuParvathi, it's a truly beautiful film. Cinematography by Abin or music by Hari, performances by Deepika ಅವರು ಮತ್ತು the other lady, it's all falling beautifully together in place. Rohit ಅವರ writing and direction also something usual ಅಲ್ದಲೇ ನಿಮಗೇನೋ ಒಂದು ಹೊಸ ಎಕ್ಸ್ಪೀರಿಯನ್ಸ್ ದೊಡ್ಡ ಸ್ಕ್ರೀನಲ್ಲಿ ಕೊಡುವಂಥ cinema. It's a very challenging time to be making Kannada films, so ಎಲ್ಲರೂ ಬಂದು ಥಿಯೇಟರಲ್ಲಿ ಸಿನಿಮಾ ನೋಡಿ. That's my wish.
Thank you, thank you so much for coming and thanks. Yes, travelling couples.
Actually ನಮಗಿದು ತುಂಬಾನೇ ರಿಲೇಟ್ ಆಗುತ್ತೆ ಮೂವಿ, ಯಾಕಂದ್ರೆ it's all about YouTubers. YouTuber ಜೀವನ ಹೇಗಿರುತ್ತೆ ಅಂತ ಇನ್ನೂ ಜ್ವರ ಮಾತಾಡ್ಬೇಕಾ ಗುರು? ನಿಜವಾಗ್ಲೂ ಯೂಟ್ಯೂಬ್ ಒಂದ್ ನಿಮಿಷ
ಬೀಳುತ್ತೆ, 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 ಬೀಳುತ್ತೆ.
ಓಕೆನಾ? ನಿಜವಾಗ್ಲೂ ಯೂಟ್ಯೂಬರ್ ಜೀವನ ಹೆಂಗಿರುತ್ತೆ ಅಂತ ಸಖತ್ತಾಗಿ ತೋರಿಸಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ I am speechless. ನಿಜವಾಗ್ಲೂ ಭಾವುಕನಾಗ್ತಾ ಕಣ್ಣಲ್ಲಿ ನೀರು ಬರೋ ಥರ ಮೂವಿ. ತಮಾಷೆಗೆ ಹೇಳ್ದೆ, ಬಟ್ ಅದ್ಭುತವಾಗಿದೆ. ಕನ್ನಡದಲ್ಲಿ ನನ್ನ ಪ್ರಕಾರ ಇದೊಂದು ಹೊಸ ಪ್ರಯತ್ನ ಅಂತಾನೆ ಹೇಳ್ಬೋದು. Real hero of the movie is the DOP. Cinematography ನಿಮಗೆ ನೋಡ್ತಾ ಇದ್ದಂಗೂ ಒಂಥರ ಇನ್ನೂ ನೋಡೋಣ, ಇನ್ನೂ ನೋಡೋಣ, ಇನ್ನೂ ನೋಡೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಅಂಡ್ ಇಡೀ ಸಿನಿಮಾ ಆ ಜರ್ನಿ ಜೊತೆ ನೀವು ಹಾಗೇ ಜರ್ನಿ ಮಾಡ್ತೀರಾ. ಅಂಡ್ 65 ವರ್ಷದ ಒಂದು ಚಿಕ್ಕ ಹುಡುಗಿಲಿ ಅವರ ಕೈಯಲ್ಲಿ ಎಷ್ಟು 62, 62, 62 ವರ್ಷದ ಯುವಕಿ ಕೈಯಲ್ಲಿ ಎಷ್ಟು ಅದ್ಭುತವಾಗಿ ಆಕ್ಟ್ ಮಾಡಿಸಿದ್ದಾರೆ.
62, 62, 62, 26 ಉಲ್ಟಾ.
ಅಂಡ್ ಅಫ್ಕೋರ್ಸ್ ನಮ್ಮೆಲ್ಲರ ಪ್ರೀತಿಯ ದೀಪು ಅಮೇಸಿಂಗ್ ಆಗಿ ಕಾಣ್ತಾರೆ. ಅಂಡ್ ನಿಜವಾಗ್ಲೂ ಒಂದು ಹೀರೋ ನೋಡ್ದಂಗೆ ಆಯ್ತು ನಂಗೆ, ಮಹಾಲಕ್ಷ್ಮಿ ಅವರು ನೋಡ್ದಂಗೆ ಆಯ್ತು. ಏನ್ ಬೈಕ್ ಓಡಿಸೋದೇನು, ಫೈಟ್ ಮಾಡೋದೇನು, ಬ್ಯೂಟಿಫುಲ್ ಆಗಿರೋ ಮೂವಿ ಒಂದು ಹೊಸ ತರ ಇದೆ ನಿಜವಾಗ್ಲೂ. It's all about the journey. ಆ ಜರ್ನಿ ಒಳಗೆ ನಮ್ಮ ಲೈಫಲ್ಲಿ ಏನೇನೆಲ್ಲ ನಾವು ಯಾವ್ದ್ರ ಜೊತೆಲ್ಲ ಗುದ್ದಾಡ್ತಾ ಇದೀವಿ, ಏನೆಲ್ಲ ಮಾಡ್ತಾ ಇದೀವಿ ಅನ್ನೋ ಒಂದು ತುಂಬಾ ಒಳ್ಳೆ ಮೆಸೇಜ್ ಕೂಡ ಇದೆ. Beautiful movie, entire team of Paru and Parvathy hashtag
Hashtag
#Paru Paru.
ಅದ್ಭುತವಾಗಿದೆ. ದಯವಿಟ್ಟು ಎಲ್ಲರಿಗೂ ನೋಡಿ.
Thank you so much, thank you so much.
ನನಗೆ ನಿಜವಾಗ್ಲೂ ದೀಪಿಕಾ ಅವರು ಅಲ್ಟಿಮೇಟ್ ಆಗಿ ಕಾಣ್ತಾರೆ. ಅವರು ಫೈಟಿಂಗ್ ಅಂತೂ ಬೇರೆ ಲೆವೆಲ್ಲು. ಅಂಡ್ ನಿರಂಜನ್ ಹೇಳ್ದಂಗೆ ಯೂಟ್ಯೂಬರ್ಸ್ಗೆ ತುಂಬಾ ಬೇಗ ಕನೆಕ್ಟ್ ಆಗುತ್ತೆ. And as I said before, ನಾನು ಖಂಡಿತವಾಗ್ಲೂ ಸೋಲೋ ಟ್ರಾವೆಲಿಂಗ್ ಮಾಡ್ತೀನಿ. ಸೊ ಬೇರೆ ಜನಗಳ ಹಾಗೆ ಬೇರೆ ಕಲ್ಚರು, ಬೇರೆ ಜನಗಳನ್ನ ಎಲ್ಲ ತಿಳ್ಕೋಬೇಕು ಅಂತ ಆಸೆ ಇದೆ. ಇಷ್ಟು ದಿನ ನಿರಂಜನ್ ಒಂದು ಗುಬ್ಬಚ್ಚಿ ಗೂಡಲ್ಲಿ ನಾನು ಕೂಡಾಕಿಲ್ಲ ಅವರು. ಬಟ್ ಇವಾಗ ಪ್ರಪಂಚ ಕೂಡಾಕಿಲ್ಲ ನನ್ ಗಂಡ. ಅವ್ರು ಆಕ್ಚುಲಿ ನನ್ ಗಂಡ ಹೇಳ್ತಿರ್ತಾನೆ, ಪ್ರಪಂಚನ ಹೋಗಿ ಸುತ್ತಿ ನೋಡು, ಗೊತ್ತಾಗುತ್ತೆ ಏನು ಅಂತ.
ನೀವು ಓಡೋಗೋದೀವಿ ಅಷ್ಟೇನೆ.
ಇಲ್ಲ, ನಾನೇನೇ ಕೇಳೋದು ಅಂದ್ರೆ ಪ್ರಪಂಚ ನೀನ್ ಸುತ್ತು, ನಾ ಮನೇಲಿ ನೆಮ್ಮದಿಯಾಗಿರ್ತೀನಿ, ಹಂಗಾಗಿ ಗೋಳಕ್ ಹೋಗ್ಬೇಡ ಅಂತ ಹೇಳ್ತೀನಿ.
ಸೊ
ಹೋಗಲ್ಲ, ಮಾಡಲ್ಲ ಇವಳು. ಬಟ್ ಆದ್ರೂ ಈ ಮೂವಿಯಿಂದ ಎಲ್ಲ ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಇದೆ. ಎಲ್ಲ ಹೆಣ್ಮಕ್ಳು ಕರಾಟೆ, ಮಾರ್ಷಲ್ ಆರ್ಟ್, ಟೈಕೊಂಡು ಕಲೀರಿ, ಸೆಲ್ಫ್ ಡಿಫೆನ್ಸ್ ಕಲೀರಿ. ಯಾಕೆ ಅಂತ ಈ ಸಿನಿಮಾ ಬಂದು ನೋಡಿ.
ಥಿಯೇಟ್ರಲ್ಲೇ ಬಂದು ನೋಡಿ.
Thank you, thank you once again, thank you, thank you so much.
So yes, #ParuParvathi. It's proper ನಮ್ ಈ ಜನ್ರೇಷನ್ಗೆ ಇಷ್ಟ ಆಗುವಂತ ಫಿಲ್ಮ್, because ನಾವು ತುಂಬಾ ರಿಲೇಟ್ ಮಾಡ್ಬೋದು ಈ ಸೋಲೋ ಟ್ರಾವೆಲ್, ಇನ್ಫ್ಲೂಯೆನ್ಸಿಂಗ್, ಯೂಟ್ಯೂಬರ್ಸ್ ಎಲ್ಲಿ ನೋಡಿದ್ರು ಪ್ರತಿಯೊಬ್ರು ಅವ್ರವರೇ ಹುಡ್ಕೊಂತಾ ಇದ್ದಾರೆ. ಸೊ ನಮಗೂ ಇದೊಂಥರ ಇನ್ಸ್ಪಿರೇಷನ್ ಕೈಂಡ್ ಆಫ್ ಫಿಲ್ಮ್ ಆಗುತ್ತೆ. And Deepika was brilliant in her work, and this is the longest I've seen her one stretch, like beautiful acting, and I really loved it. I'm looking forward for more films. <laughs> Yes, ನಮ್ಮ ಪಾರು ಅವರಂತೂ, she is the show stopper. You all have to come and watch for her definitely. Yeah, great film. And Rohit Keerthi ಅವ್ರ ಬಗ್ಗೆ ಮಾತಾಡಬೇಕು, the director. The vision that he has tried to put, ಅದು ಪರ್ಫೆಕ್ಟ್ ಆಗಿ ನಿಮ್ಗೆ ಕಾಣಿಸುತ್ತೆ ಸಿನಿಮಾ ಅಲ್ಲಿ. ಸೊ ದಯವಿಟ್ಟು ಬಂದ್ಬಿಟ್ಟು ಥಿಯೇಟರ್ಗೆ ನೋಡಿ.
Thank you. Thank you.
Thank you.
Very nice, very nice. So, hi everyone. Paru Parvathy. So, what can I say? ಎಲ್ಲಿಂದ ಶುರು ಮಾಡಲಿ? ನಮ್ಮ ಪಾರು ಅಂತೂ, my God, full on <laughs> Payal. Yeah, Payal, she's done a great job. ಅವ್ರ ಔಟ್ಫಿಟ್ ಆಗಿರ್ಬೋದು, the way she is actually by default a boss lady, ಅದನ್ನ ತುಂಬಾ ಚೆನ್ನಾಗಿ ಪ್ರೊಜೆಕ್ಟ್ ಎಕ್ಸಿಕ್ಯೂಟ್ ಮಾಡಿದ್ದಾರೆ the entire team. I think I am so refreshed. ನನಗೆ ಟ್ರಾವೆಲಿಂಗ್ ಅಂದರೆ ಭಾರಿ ಇಷ್ಟ, ಅದರಲ್ಲೂ solo travelling, road trip. So the way they've executed, DOP, everything is amazing. ಎಲ್ಲರೂ ಫಸ್ಟ್ ಡೇ ಫಸ್ಟ್ ಶೋ ಬಂದು ನೋಡಲೇಬೇಕು, because I too love the movie. You done a great job. ಭಾರಿ ಖುಷಿ ಆಯ್ತು. All the very best. 100 days ಪಕ್ಕಾ guarantee. Yes, bye.
ಎಲ್ರಿಗೂ ನಮಸ್ಕಾರ. ಕನ್ನಡದ ನೆಲಕ್ಕೆ, ಕನ್ನಡದ ಜನತೆಗೆ ಧನ್ಯವಾದಗಳು. ಒಂದೊಳ್ಳೆಯ ಸದಭಿರುಚಿಯುಳ್ಳ ಸಿನಿಮಾ. ಒಂದು ಸೋಲೋ ಆಗಿ ಜರ್ನಿ ಹೋಗೋ ಕಥೆಯಿಂದ ಹಿಡಿದು ನಾವೇ ಖರ್ಚು ಮಾಡಿ ಇಡೀ ದೇಶ ಸುತ್ತದಂಗೆ ಫೀಲ್ ಆಗುವಂತಹ ಒಂದು ಕವನ ಅಂತ ಹೇಳ್ಬೋದು, ಕಾವ್ಯ ಅಂತ ಹೇಳ್ಬೋದು. ತುಂಬ ಕಲರ್ಫುಲ್ ಆಗಿರೋ ಸಿನಿಮಾ. ಇಡೀ ಸಿನಿಮಾದ ಖರ್ಚು ಅಥವಾ ಖುಷಿ ಅಥವಾ ನಾವು ಸ್ಪೆಂಡ್ ಮಾಡಿರೋ ಟೈಮು, ದುಡ್ಡು ಮಥುರಾದಲ್ಲಿ ಕೃಷ್ಣನ ಜಾಗದಲ್ಲಿ ಬರುವಂಥ ಒಂದು ಹಾಡಲ್ಲೇ ನಮಗೆ ತೃಪ್ತಿ ಆಗುತ್ತೆ. ಜೊತೆಗೆ ಅದರಲ್ಲಿ ಮಾಡಿರೋ ಲೀಡ್ಗಳು, ಮುಖ್ಯವಾಗಿ ಕತೆ, ಕತೆ ಜೊತೆ ಡೈರೆಕ್ಟರ್, ಹೀರೋ, ಅದ್ರ ಜೊತೆಯಲ್ಲಿ ನಾಯಕ ನಟಿಯಾಗಿ ಮಾಡಿರುವಂಥವರು ಇನ್ನೊಂದು ಮಾಲಾಶ್ರೀ ಅಂತ ಹೇಳ್ಬೋದು ಕನ್ನಡಕ್ಕೆ. ಇಂಥ ಒಂದು ಆರಾಮವಾಗಿ ನೋಡಿಕೊಳ್ಳುವಂಥ ಒಂದು ಲವ್ ಸಬ್ಜೆಕ್ಟಲ್ಲಿ ಫೈಟ್ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಯಾವ ಹೀರೋಗೂ ಕಮ್ಮಿ ಇಲ್ಲ, ಅಷ್ಟೊಳ್ಳೆ ಫೈಟ್ ಇದೆ. ಹಾಗೆ ಒಬ್ಬ ಮಲಯಾಳಿ ಹುಡುಗ ಮಾಡಿದ್ದಾನೆ, ಅವನು ಕನ್ನಡದ್ದು. ಅವ್ರಿಗೋಸ್ಕರ ಬೆಂಗಳೂರಲ್ಲಿರುವ ಮಲಯಾಳಿಗಳಿಗೆ ಒಂದು ರಿಕ್ವೆಸ್ಟು, ಎಲ್ಲ ಮಲಯಾಳಿಗಳು ಖಂಡಿತಮಾಯಿ ನಿಂಗಲ್ ಬ್ಯಾಂಗ್ಳೂರಲ್ಲುಳ್ಳವರು ಈ ಸಿನಿಮಾ ಕನ್ನಡದಲ್ಲಿ ಒಂದು ಕಾಣണം. ಓಕೆ, ಇದು ರಿಕ್ವೆಸ್ಟ್ ആണ്. ಅಡ್ಡಿಪೊಳಿ cinema. Thank you.
Hello, everybody. My name's Anthony. I come from Ireland. I had the great pleasure of having two songs in this movie. My emotions about this movie are strong. I just want to say this movie is not just about women in India, but women in around the world. This movie made me cry. It made me laugh. It made me happy. It made me sad. It made me angry. And it made me joyful. So I just want to give great congratulations to the team for evolving art, movement, sound, light, freedom, the celebration of life, all in one movie. I wish this movie goes beyond India. I hope this movie goes to America and Europe, because it's a story about the connection between people, family, and life. Congratulations. Wishes all the best. Boom, boom.
Huh? Sorry, don't shake them. Okay. You have to tell. Because I too loved it. Because I was not playing my character. I was just living it. And today only I am revealing that I have played Paru Parvathy.
Yeah.
But till now I was not allowed to speak. <laughs> So this is my first Kannada movie, and I hope you will share so much love on us and make it is so great movie and rock it.
Yeah, definitely.
Fawaz, you also tell.
Namaskara. <laughs> I don't have any words to say. Please support and thank you, thank you, thank you for watching, coming here. And I don't know what to say.
I think we all are speechless because we don't know how to express your love, what you have shown it. But looking forward that this movie will be great success because our producer, director, Abhin, the whole team has put so much efforts. The whole team behind the camera or in front of the camera, everyone has put so much hard work. So we would like to thank you all and
Can you?
pray that this movie should be a great success.
Yes.
Thank you so much. Thank you so much.
Thank you so much.
Hi everybody, my name is Ritika. I work into production and I would say that everybody worked so hard and I'm really proud of everybody who did their best and the movie comes out so well. Please, I request all of you to go and watch it and thank you so much. Take care.
Kannada ಮಾತಾಡಕ್ ಬರೋರು ನಾವಿಬ್ರೆ, ಅದಕ್ಕೋಸ್ಕರ ನಾವಿಬ್ರು ಈ ತರ ಹಿಂಗೆ ಸೇರ್ಕೊಂಡಿದೀವಿ. Yes, hero of the movie ಹೇಳಿ.
Thank you. Thank you so much ಎಲ್ರಿಗೂ. ಇವತ್ತು ಸಿಕ್ಕಿರುವಂತಹ ಒಂದು ಕಮೆಂಟ್ಸು ಮತ್ತು
Appreciation, claps.
appreciation. So thank you so much. Yes, ಎಲ್ರಿಗೂ ಎಮೋಷನ್ಸ್ ಅರ್ಥ ಆಗಿದೆ. ಇದರಲ್ಲಿ ಇರುವಂಥ ಫನ್ ಎಲಿಮೆಂಟ್ ಕೂಡ ಎಲ್ರಿಗೂ ಇಷ್ಟ ಆಗಿದೆ. So thank you so much. ಇದು ನಮ್ಮ ಮೊದಲನೇ ಆಡಿಯನ್ಸು ಅವರೆಲ್ಲರೂ. ಸೊ ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಹೇಳ್ತೀವಿ. ಯಾಕೆಂದರೆ ಇದು ಸೌಂಡ್ ಡಿಸೈನ್ಸು ಮತ್ತು ವಿಜುವಲ್ ಎಫೆಕ್ಟು ಮತ್ತು ಮ್ಯೂಸಿಕ್ ಎಲ್ಲರಿಗೂ ಆ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತ ಹೇಳ್ತಾ ಇದ್ವಿ. ಹಾಗೆ ನಾವೆಲ್ಲರೂ ಒಂದೇ ಒಂದು request, come with little expectations, go with a more experience ಅಂತ ನಾವು ಹೇಳ್ತೀವಿ. So thank you so much ಎಲ್ರಿಗೂ.
ಓಕೆ, ಮೊದಲನೇದಾಗಿ ಎಲ್ರಿಗೂ thanks, ಇಲ್ಲಿ ಬಂದಿರೋರು ಎಲ್ಲರಿಗೂ. ನಮ್ಮ ಒಂದು ಚಿಕ್ಕ ತಂಡ ಇಲ್ಲಿ ನಿಂತಿದೆ, ಒಂದು ದೊಡ್ಡ ಪ್ರೆಸೆಂಟೇಶನ್ ಮೂವಿಯಾಗಿ ಕೊಟ್ಟಿದೆ. ಸೊ ಒಂದು ದೊಡ್ಡ ಪ್ರೆಸೆಂಟೇಶನ್ ಕೊಟ್ಟಿರುವಂತಹ ಚಿಕ್ಕ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಬೇಕು ಅಂತ ಕೇಳ್ಕೊಳ್ತೀನಿ. ನನ್ನ ಫ್ರೆಂಡ್ಸು, ಫ್ಯಾಮಿಲಿ, ಮತ್ತೆ ನಮಗೆ ಸಪೋರ್ಟ್ ಮಾಡಿದಂಥವ್ರು, ಟೆಕ್ನಿಷಿಯನ್ ಎಲ್ಲರೂ ಕೂಡ ಬಂದಿದ್ರು ಇವತ್ತು ನಮ್ಮ ಸಿನಿಮಾ ನೋಡೋದಿಕ್ಕೆ. ಸೊ ನಮಗೆ ಸಿಕ್ಕಂತಹ ಒಂದೇ ಒಂದು ಪ್ರಶಂಸೆ ಏನು ಗೊತ್ತಾ? ಚಪ್ಪಾಳೆ. ಲಾಸ್ಟ್ ಸಿನಿಮಾ ಮುಗಿದ ತಕ್ಷಣ ಆ ಚಪ್ಪಾಳೆ ಕೊಟ್ರಲ್ಲ, ಅಲ್ಲಿ ನಮ್ಗೆ ಅರ್ಥ ಆಯ್ತು. ಆಕ್ಚುಲಿ ಒಂದ್ ಕಡೆ ಗೂಸ್ ಬಂಪ್, ಏನು ಗೂಸ್ ಬಂಪ್ಸ್ ಬಂತು ದಟ್ ಏನೋ ನಾವೇನೋ ಒಂದ್ ಮಾಡಿದೀವಿ ಅಂತ. ನಮ್ಗೆ ಇವತ್ತು ಒಂದು ಇನ್ನೊಂದು ಎಕ್ಸ್ಟ್ರಾ ಕಾನ್ಫಿಡೆನ್ಸ್ ಬಂತು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ನಮ್ಮ ಡೈರೆಕ್ಟರ್ ಈ ಒಂದು ಕಥೆನ ನಮ್ಮ ಹತ್ರ ತಗೊಂಡ್ ಬಂದು ನಮ್ಗೆಲ್ಲರಿಗೂ ಈ ಇದ್ರಲ್ಲಿ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾ thanks. Prem ಸರ್ಗೆ ಅಫ್ಕೋರ್ಸ್ thanks ಹೇಳಲೇಬೇಕು, ಇಂಥ ಒಂದು ಸಿನಿಮಾನ ನಿರ್ಮಾಣ ಮಾಡಿದ್ದಕ್ಕೆ. DOP ಅವ್ರು ಸೈಲೆಂಟ್ ಯಾವಾಗ್ಲೂ, ಬಟ್ ಇಡೀ ಇವತ್ತೆ ಬಂದವರೆಲ್ಲ ಮಾತಾಡ್ತಿರೋದೇ ಫಸ್ಟ್ DOP ಬಗ್ಗೆ. So that is our Abhin. And of course ಇಷ್ಟ ದಿನ ಕೇಳ್ತಾ ಇದ್ರಿ ಯಾರು ಪಾರು, ಯಾರು ಪಾರ್ವತಿ ಅಂತ. ಸೊ ಎಷ್ಟೋ ಜನಕ್ಕೆ ಇವತ್ತು ಬಂದಿರೋರ್ಗೆ ಗೊತ್ತಾಗುತ್ತೆ ಯಾರು ಪಾರು, ಯಾರು ಪಾರ್ವತಿ ಅಂತ. ಸೊ ಯಾರ್ಯಾರಿಗೆ ಗೊತ್ತಿಲ್ಲ ಅವರೆಲ್ಲ ಥಿಯೇಟರ್ಗೆ ಹೋಗಿ ನೋಡಿ, ಪಾರು ಯಾರು, ಪಾರ್ವತಿ ಯಾರು, ಅಥವಾ ಸಿನಿಮಾದಲ್ಲಿ ಏನಿದೆ ಅಥವಾ ಏನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಮ್ಯಾಮ್ ಹಸ್ ರಿಯಲಿ ಒಂಥರ ಚಿಕ್ಕ ಮಗುನ ನೋಡ್ದಂಗ್ ಅನ್ಸುತ್ತೆ ಅಂಡ್ ಒಂದು ಬೊಬ್ಲಿ ಗರ್ಲ್ ನ ನೋಡ್ದಂಗ್ ಅನ್ಸುತ್ತೆ. ಸೊ ನನಗೆ ಪರ್ಸ್ನಲಿ ಅವರ ಕ್ಯಾರೆಕ್ಟರ್ ತುಂಬಾನೇ ಇಷ್ಟ ಆಗುತ್ತೆ. And
I'm yeah.
<laughs> Fawaz Ashraf actually half Kannadiga, but ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ.
Half Kannadiga.
ಅಂಡ್ ಅದೇ ಸ್ಲ್ಯಾಂಗ್ ಅಲ್ಲಿ, ಹಾಫ್ ಕನ್ನಡಿಗ ಸ್ಲ್ಯಾಂಗ್ ಅಲ್ಲೇ ಮಾತಾಡಿದಾನೆ ಸಿನಿಮಾ ಪೂರ್ತಿ. ಅಂಡ್ ಆಲ್ಸೋ ಸಖತ್ ನನಗೆ ತುಂಬಾ ತುಂಬಾ ಎಂಜಾಯ್ಮೆಂಟ್ ಕೊಟ್ಟಿರುವಂತ ಒಂದು ಕ್ಯಾರೆಕ್ಟರ್ ಫವಾಸ್ ಕ್ಯಾರೆಕ್ಟರ್ ಮಿಥುನ್.
Mithun, yeah.
Mithun entry ಎಲ್ಲ ಆದ್ಮೇಲೆ ಅಂತೂ ನಾನು ಸಿನಿಮಾನ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲೇ ಕುತ್ಕೊಂಡು ನೋಡೋ ರೀತಿ ಮಾಡಿದೆ. ಸೊ ಎಂಟೈರ್ ನಮ್ಮ ಸಿನಿಮಾ ತಂಡಕ್ಕೆ ಮತ್ತೆ ಎಲ್ಲ ಬಂದಂತಹ ಪ್ರತಿಯೊಬ್ಬ ಆಡಿಯನ್ಸ್ಗೂ ಮತ್ತೆ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಅಂಡ್ ಎಲ್ಲ ಏನು ಮೀಡಿಯಾ ಪರ್ಸನ್ಸ್ಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನೀವೆಲ್ಲರೂ ಕೂಡ ನಮ್ಮ ಸಿನಿಮಾನ ಮತ್ತೊಮ್ಮೆ ನೋಡಿ. ಎಲ್ರೂ ಅಷ್ಟೇ, 31st ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. ಒಂದ್ಸರಿ ಸಿನಿಮಾ ನೋಡಿ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕಾದ್ರೂ ನಮ್ಮ ಸಿನಿಮಾನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳಿ. ಸೊ ನಿಮ್ಮ ಒಪಿನಿಯನ್ ನಮಗೆ ತುಂಬಾನೇ ಮ್ಯಾಟರ್ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. So thank you once again, thank you.